ಈ ದಿನದ ದೇವರ ವಾಕ್ಯ ಧರ್ಮೋಪದೇಶಕಾಂಡ 4:31ನೇ ವಚನ. ನಿಮ್ಮ ದೇವರಾದ ಯೆಹೋವನು ಕನಿಕರವುಳ್ಳ ದೇವರಾದದರಿಂದ ಆತನು ನಿಮ್ಮನ್ನು ಅಲಕ್ಷ್ಯ ಮಾಡುವುದಿಲ್ಲ. ಪ್ರಿಯ ದೇವಜನರೇ, ನಮ್ಮ ದೇವರು ಕನಿಕರವುಳ್ಳ ದೇವರಾಗಿದ್ದಾರೆ. ಆತನು ಈ ದಿನದಲ್ಲಿ ನಿಮ್ಮನ್ನು ನೋಡಿ ಏನು ಹೇಳುತ್ತಿದ್ದಾರೆ ಗೊತ್ತಾ? ನಾನು ಕನಿಕರವುಳ್ಳ ದೇವರು, ನಿಮ್ಮನ್ನು ಎಂದಿಗೂ ಅಲಕ್ಷ್ಯ ಮಾಡುವುದಿಲ್ಲ ಎಂಬುದಾಗಿ ಹೇಳುತ್ತಿದ್ದಾರೆ. ನಾವು ಅನೇಕಾವರ್ತಿ ದೇವರಿಗೆ ವಿರುದ್ಧವಾಗಿ ನಾನಾ ವಿಧವಾಗಿ ಪಾಪ ಮಾಡಿದ್ದೇವೆ. ದೇವರಲ್ಲಿ ನಾವು ಎಷ್ಟಾದರೂ ಅದು ಸಹಿಸಲಾಗದಂಥ ಪಾಪಗಳನ್ನು, ಘೋರ ಪಾಪಗಳನ್ನು ಮಾಡಿ ಆತನಿಂದ ದೂರ ಹೋಗಿದ್ದೇವೆ. ಅನೇಕರು ದೇವರಿಗೆ ಪ್ರಾರ್ಥನೆ ಮಾಡದೆ, ದೇವರ ವಾಕ್ಯವನ್ನು ಆಲಿಸದೆ ದೇವರಿಗೆ ವಿರೋಧವಾಗಿ ಪಾಪ ಮಾಡಿದ್ದಾರೆ. ಅನೇಕರು ನಾವುಗಳು ದೇವರಿಗೆ ವಿರೋಧವಾಗಿ ಘೋರ ಪಾಪಗಳನ್ನು ಮಾಡಿದ್ದೇವೆ. ಆದರೂ ದೇವರು ಮನಮರುಗುವ ದೇವರಾಗಿದ್ದಾನೆ. ಆತನು ಕನಿಕರವುಳ್ಳ ದೇವರಾಗಿದ್ದಾನೆ. ನಾವು ತಿಳಿದಿರಬಹುದು, ದೇವರು ನಮ್ಮ ಪಾಪಗಳನ್ನು ಕ್ಷಮಿಸಲು ಸಾಧ್ಯವಿಲ್ಲ, ನಾನು ಬಹಳವಾದ ಕೆಟ್ಟ ಪಾಪಗಳನ್ನು ಮಾಡಿ ದೇವರಿಂದ ದೂರ ಹೋಗಿದ್ದೇನೆ, ನಾನು ಮತ್ತೆ ಯಾವ ರೀತಿಯಿಂದ ತಿರುಗಿ ಬರಬೇಕು, ದೇವರು ನನ್ನ ಪಾಪಗಳನ್ನು ಕ್ಷಮಿಸಲು ಸಾಧ್ಯವೇ ಇಲ್ಲ ಎಂಬುದಾಗಿ ತಿಳಿದುಕೊಂಡಿರಬಹುದು. ಆದರೆ ದೇವರು ಕನಿಕರವುಳ್ಳ ದೇವರಾಗಿದ್ದಾನೆ. ಆತನು ಮನಮರುಗಿ ನಮ್ಮ ಪಾಪಗಳನ್ನು ಕ್ಷಮಿಸುತ್ತಾನೆ. ಒಂದು ವೇಳೆ ನೀನು ನಿಜವಾಗಿ ಪಶ್ಚಾತ್ತಾಪ ಪಡುವುದಾದರೆ ದೇವರು ನಿನ್ನನ್ನು ಕ್ಷಮಿಸುವಾತನಾಗಿದ್ದಾನೆ. ಸತ್ಯವೇದದಲ್ಲಿ ನೋಡುವಾಗ ಶಾಸ್ತ್ರಿಗಳು, ಫರಿಸಾಯರು ಪಾಪದಲ್ಲಿ ಸಿಕ್ಕಿರುವಂಥ ವ್ಯಭಿಚಾರಿಯಾದ ಸ್ತ್ರೀಯನ್ನು ಯೇಸುವಿನ ಹತ್ತಿರ ಕರೆದುಕೊಂಡು ಬಂದು ಈಕೆಯನ್ನು ಕಲ್ಲೆಸೆದು ಕೊಲ್ಲಬೇಕು, ಏಕೆಂದರೆ ಧರ್ಮಶಾಸ್ತ್ರವು ವ್ಯಭಿಚಾರ ಮಾಡುವವರಿಗೆ ಕಲ್ಲೆಸೆದು ಕೊಲ್ಲಬೇಕು ಎಂಬುದಾಗಿ ಹೇಳುತ್ತದೆ ಎಂಬುದಾಗಿ ಹೇಳಿದರು. ಆದರೆ ಯೇಸು ಸ್ವಾಮಿ ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳುತ್ತಾರೆ, ನಿಮ್ಮಲ್ಲಿ ಯಾರು ಪಾಪ ಮಾಡಿಲ್ಲ, ಅವರು ಮೊದಲು ಈಕೆಯ ಮೇಲೆ ಕಲ್ಲೆಸೆಯಿರಿ ಎಂಬುದಾಗಿ ಹೇಳುವಾಗ ಯಾರು ಕಲ್ಲೆಸೆಯದೆ ಸುಮ್ಮನೆ ಹೋಗುತ್ತಾರೆ. ಯೇಸು ಸ್ವಾಮಿ ಆಕೆಯನ್ನು ಕನಿಕರದಿಂದ ನೋಡಿ ಆಕೆಗೆ, ಹೋಗು, ಇನ್ನು ಮೇಲೆ ಪಾಪ ಮಾಡಬೇಡ ಎಂಬುದಾಗಿ ಹೇಳಿದರು. ಎಷ್ಟು ಕನಿಕರವುಳ್ಳ ದೇವರು, ಮನಮರಗುವ ದೇವರು ನಮ್ಮ ದೇವರಾಗಿದ್ದಾರಲ್ಲವೇ ಪ್ರಿಯರೇ? ಆದ್ದರಿಂದ ಪ್ರಿಯರೇ, ದೇವರು ಈ ದಿನದಲ್ಲಿ ನಿಮ್ಮನ್ನು ನೋಡಿ ನಿಮ್ಮನ್ನು ಪ್ರೀತಿಸುತ್ತಿದ್ದಾನೆ, ನಿಮ್ಮನ್ನು ಕರೆಯುತ್ತಿದ್ದಾನೆ. ಮಗಳೇ, ಮಗನೇ, ಇನ್ನು ಎಷ್ಟರವರೆಗೆ ನೀನು ಈ ಪಾಪದಲ್ಲಿ ಇರುವಿ? ಇನ್ನು ಎಷ್ಟರವರೆಗೆ ನೀನು ನನ್ನಿಂದ ದೂರವಾಗಿರುತ್ತಿ? ಇನ್ನು ಎಷ್ಟರವರೆಗೆ ನೀನು ಪಾಪದ ಬಂಧನದಿಂದ ಸಿಕ್ಕಿ ಹಾಕಿಕೊಂಡಿರುತ್ತಿ? ನಾನು ನಿನಗಾಗಿ ಕಾಯುತ್ತಿದ್ದೇನೆ, ನಿಜವಾಗಿ ಪಶ್ಚಾತ್ತಾಪ ಪಡು ಎಂಬುದಾಗಿ ದೇವರು ನಿಮ್ಮನ್ನು ಕರೆಯುತ್ತಿದ್ದಾರೆ. ನೀವು ನಿಜವಾಗಿ ಪಶ್ಚಾತ್ತಾಪ ಪಡುವುದಾದರೆ ಈ ಸಮಯದಲ್ಲಿ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥಿಸಿರಿ.
ಸಂತೈಸುವ ತಾಯಿಯಾಗಿದ್ದುಕೊಂಡು ನಮ್ಮನ್ನು ಪ್ರೀತಿಸುವ ದೇವರೇ, ಮನಮರುಗುವಂಥ ನನ್ನ ತಂದೆಯೇ, ಅಪ್ಪ, ಈ ಬೆಳಗಿನ ಜಾವದಲ್ಲಿ ರಾಜ, ಯಾರ್ಯಾರು ಅಪ್ಪ ನಿಜವಾಗಿಯೂ ಪಶ್ಚಾತ್ತಾಪ ಪಟ್ಟು ತಮ್ಮ ಘೋರ ಪಾಪಗಳಿಂದಲೂ ತಮ್ಮ ಕೆಟ್ಟ ಗುಣಗಳಿಂದಲೂ ತಮ್ಮ ಅಪಾರವಾದಂಥ ಕರ್ತನೆ ರಾಜ, ಬೇಡವಾದ ಕೃತ್ಯಗಳಿಂದಲೂ ಸ್ವಾಮಿ ತುಂಬಿಕೊಂಡಿರುವಂಥ ಮಕ್ಕಳು ಅಪ್ಪ ಈ ಸಮಯದಲ್ಲಿ ನಿನ್ನಲ್ಲಿ ಪ್ರಾರ್ಥಿಸುತ್ತಿದ್ದಾರೆ ಸ್ವಾಮಿ. ಅಪ್ಪ, ಅವರ ಎಲ್ಲ ಪಾಪಗಳನ್ನು ನೀವು ಕ್ಷಮಿಸಿ ಬಿಡ್ರಪ್ಪ ಕರ್ತನೆ. ಅವರ ಹೃದಯಗಳನ್ನು ಶುದ್ಧಿಗೊಳಿಸಿರಪ್ಪ ಕರ್ತನೆ. ಅವರನ್ನು ನೂತನಪಡಿಸು ಸ್ವಾಮಿ ಕರ್ತನೆ ರಾಜ. ನಿನ್ನ ರಕ್ತದಿಂದ ಅವರನ್ನು ತೊಳೆದು ಬಿಡಪ್ಪ ಕರ್ತನೆ. ಅಪ್ಪ ರಾಜ, ಇನ್ನು ಮುಂದೆ ಹೊಸದಾಗಿ ಅವರು ಜೀವಿಸುವ ಹಾಗೆ ಅಪ್ಪ, ಹೊಸ ಮನುಷ್ಯರಾಗಿ ನಿನ್ನಲ್ಲಿ ಜೀವಿಸುವ ಹಾಗೆ ಅವರ ಜೀವಿತವನ್ನು ಬದಲಾಯಿಸು ಸ್ವಾಮಿ. ನಿನಗಾಗಿ ಆ ಮಕ್ಕಳು ಜೀವಿಸುವ ಹಾಗೆ ನೀನು ಕೃಪೆ ಮಾಡು ನನ್ನ ದೇವರೇ. ಹಾಗೆ ಮಾಡುವ ನನ್ನ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.